ಈ ದವಾಖಾನೆ ಅಂದ್ರೆ ಯಾವ ಕಿತ್ತೂರು ದವಾಖಾನೆ ಆಗಿದೆ, ಒಂದು ಡಾಕ್ಟ್ರ್ ಇಲ್ಲ, ಯಾರು ಇಲ್ಲ, ಒಂದು ನರ್ಸು ಇಲ್ಲ, ಯಾವ ಇಲ್ಲ ಇಲ್ಲ. ಒಂದು ನಿಮಿಷ. ದವಾಖಾನೆ ಪೂರಾ ಪೇಷಂಟ್ ತುಂಬಿದ ಕರೆ, ಡಾಕ್ಟ್ರ್ ಇಲ್ಲ, ಸಿಸ್ಟರ್ಗಳಿಲ್ಲ. ಹಾಂ, ಒಬ್ಬ ವಾರ್ಡ್ ವಾರ್ಡ್ಮ್ಯಾನ್ ಇಲ್ಲ. ಹಾಂ, ಯಾರು ಯಾರು ಅದಾರ ಇಲ್ಲಿ? ಯಾರು ಇಲ್ಲ ಅಂತ ನೋಡಿ. ಹಾಂ, ಇದು ಕಿತ್ತೂರು ಸಾಕ ದವಾಖಾನೆ. ಮತ್ತಿಲ್ಲಿ ಒಬ್ಬ ಗುಳಿಗೆ ರೂಮ್ನಾಗ ಒಬ್ರು ಇಲ್ಲ. ಹಾಂ, ದವಾಖಾನೆ ಡಾಕ್ಟ್ರುಗಳಿಲ್ಲ. ಪೇಷಂಟ್ ಏನಕ್ಕೆ ಆಗಿ ಬಂದ್ರೆ ಯಾರು ನೋಡೋರು, ಯಾರು ಬಿಟ್ಟಾರು? ಹಾಂ,
ಇರ್ಲಿ ತಗೋರಿ, ಅದಕ್ಕೆ ಹಂಗ.
ನಿಮ್ಮ ಅಕ್ಕ ಹತ್ರ ಯಾವ ಡಾಕ್ಟ್ರಲ್ಲಿ ಏನಿಲ್ಲ ತಡಿ, ವಿಡಿಯೋ ಮಾಡತ್ತೇನೆ. ಎಮರ್ಜೆನ್ಸಿ ವಾರ್ಡ್ನಾಗ ಯಾರಿಲ್ಲ. ಹಾಂ, ಒಬ್ಬರು ಇಲ್ದಕ್ಕೆ ಈ ನಮೂನಿ ಬರಲಿ, ಯಾರು ಬರ್ತಾರೆ ಬರಲಿ ಅವ್ರು. ಯಾವಾಗ ಬರ್ತಾರೆ ನೋಡೋಣ. ಚೀಟಿ ಮಾಡೋ ರೂಮ್ನಾಗ ಒಬ್ಬರು ಇಲ್ಲ. ಒಂದು ಎಟ್ಟತ್ತಾದರೂ ಇನ್ನೊಬ್ರು ಒಬ್ಬರು ಡಾಕ್ಟ್ರುಗಳಿಲ್ಲ ಅಂದ್ರೆ ಏನು ಮಾಡೋದು ಇವ್ರು? ಹಾಂ, ಒಬ್ಬರು ಇಲ್ಲ, ಯಾರಿಲ್ಲ. ಎಮರ್ಜೆನ್ಸಿ ವಾರ್ಡ್ನಾಗೂ ಯಾರಿಲ್ಲ. ಹಾಂ, ಈ ನಮೂನಿ ಯಾವುದೇ ಪೇಷಂಟ್ಗಳು ಯಾರು ನೋಡಿದ್ರೆ ಯಾವಾಗ ಪೇಷಂಟ್ಗಳು ಆರಾಮಾಗೋದು ಯಾವಾಗ? ಯಾರು ಅದಾರ ರೀ ಡಾಕ್ಟ್ರುಗಳು? ಯಾರು ಅದಾರ ಇಲ್ಲಿ? ಸಿಸ್ಟ್ರುಗಳು ಯಾರು ಅದಾರ? ಡಾಕ್ಟ್ರುಗಳು ಯಾರು ಅದಾರ ಇಲ್ಲಿ? ಒಬ್ಬರು ಯಾರು ಅದಾರೋ? ಅರ್ಧ ತಾಸು ಬಂದು ಒಂದು ಪೇಷಂಟ್ ನೋಡೋಕೆ ಯಾರು ಅದಾರ ಇಲ್ಲಿ? ಹಾಂ, ಅರ್ಧ ತಾಸು ಆತು, ಯಾರು ಒಬ್ಬರು ಡಾಕ್ಟ್ರುಗಳು ಅದಾರ, ಸಿಸ್ಟ್ರುಗಳು ಯಾರು ಅದಾರ ಇಲ್ಲಿ ದವಾಖಾನ್ಯಾಗ? ದವಾಖಾನೆ ಹೆಂಗೈತಿ ಅದ? ಸರ್ಕಾರ ಮತ್ತೆ ಕಿತ್ತೂರು ಸರ್ಕಾರ ದವಾಖಾನೆ ಇದೆ. ಹಾಂ, ಅರ್ಧ ತಾಸು ಆದರೂ ಒಬ್ಬರು ಇಲ್ಲ ಅಂದ್ರೆ. ಹಾಂ, ಈಗ ಒಬ್ರು ಸಿಸ್ಟರ್ ಬಂದ್ರು ತಡ್ರಿ. ಬರ್ರಿ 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 ಬರ್ರಿ. ಇಲ್ಲಿ ಮಾತಾಡ್ಬೇಡ್ರಿ, ಮಾತಾಡ್ರಿ ಪೈಲ ಇಲ್ಲಿ.